ನನ್ನ ಹೆಸರು ನಿತ್ಯಾನಂದ ಒಳಕಾಡು ಅಂತೇಳಿ. ನಾನು ಇಲ್ಲಿ ಮಾರುತಿ ವೀಥಿಕದಲ್ಲಿ ನಮ್ಮ ಒಂದು ಸಣ್ಣ ಒಂದು ಆಫೀಸು ಮಾಡಿ ಇದ್ದೇನೆ. ನಾನೊಂದು ಇಪ್ಪತ್ತೈದು ವರ್ಷದಿಂದ ನಾನು ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿದ್ದೇನೆ. ಹಾಗಾಗಿ ನನಗೆ ಇಲ್ಲಿಯ ಜನರು ಎಲ್ಲರೂ ನನ್ನನ್ನು ಸಮಾಜ ಸೇವಕರಂತೇಳಿ ಗುರುತಿಸಿದ್ದಾರೆ ಅಷ್ಟೇ.
ನಾನಂತೇಳಿ ಇಪ್ಪತ್ತೈದು ವರ್ಷದಿಂದ ಈ ಮೊದಲು ಸಣ್ಣ ಸಣ್ಣದು ಕೆಲಸ ಅಂತ ಹೇಳಿದರೆ, ಮೊದಲು ಈ ಶಾಲಾ ಮಕ್ಕಳಿಗೆಲ್ಲ ಪುಸ್ತಕ ಮತ್ತು ಸ್ಕಾಲರ್ಶಿಪ್ಪು ಕೊಡುವಂಥ ಕೆಲಸವನ್ನು ಮಾಡ್ತಿದ್ದೆ. ನಂತರ ಈ ಸರ್ಕಾರದಿಂದ ಪುಸ್ತಕ ಎಲ್ಲ ಬರುವ ಹಿನ್ನೆಲೆಯಲ್ಲಿ ನಾನು ಅದನ್ನು ಸ್ವಲ್ಪ ಹಿಂದೇಟು ಮಾಡಿದೆ. ಅದರ ನಂತರ ನಮಗೆ ನಾವು ಸಣ್ಣ ಸಣ್ಣ ಪುಟ್ಟ ಅಂದರೆ ದೊಡ್ಡ ಸ್ವಲ್ಪ ದೊಡ್ಡ ದೊಡ್ಡ ಈ ಹೋರಾಟ ಮಾಡೋದು ಮಾಡಿ ಶುರು ಮಾಡಿದೆ. ಎಲ್ಲ ರೀತಿಯ ಸಮಸ್ಯೆಗಳಿಗೆ ನಾನು ಸ್ಪಂದಿಸುತ್ತಿದ್ದೆ. ಸರ್ಕಾರದಾಗಲಿ ಜನರ ಪ್ರತಿನಿಧಿಗಳಾಗಲಿ ಯಾರದ್ದು ಆದರೂ ಕೂಡ ನಾನು ಸಂಪರ್ಕಿಸಿ ಅದನ್ನು ನಾನು ಕೆಲಸ ಮಾಡುವಂತ ಮಾಡ್ತಿದ್ದೆ. ಅದರ ನಂತರ ಹೀಗಾಗಿ ಈಗ ಒಂದು ಹದಿನೈದು ವರ್ಷದಿಂದ ನಮಗೆ ಒಂದು ಉಚಿತ ಆ್ಯಂಬುಲೆನ್ಸನ್ನು ಒಬ್ಬರು ಕೊಟ್ಟಿದ್ದರು. ಆ ಪ್ರಕಾರ ನಮಗೆ ಈಗ ಉಪ ಮೂರು ಉಚಿತ ಆ್ಯಂಬುಲೆನ್ಸನ್ನು ನಾನು ಇಲ್ಲಿ ಉಡುಪಿ ಮ ಉಡುಪಿ ಮಣಿಪಾಲ, karkal ಮೂರು ಕಡೆಯಲ್ಲಿ ನಾನು ಅದನ್ನು ನಿರ್ವಹಿಸ್ತಿದ್ದೇನೆ. ಅದು ಕೂಡ ಉಡುಪಿ ಉಚಿತವಾಗಿ ಮಾಡುವಂಥ ಸೇವೆ ನಮ್ಮದು. ಅದರಲ್ಲಿ ರಸ್ತೆಯಲ್ಲಿ ಬೀಳಿ, ನೀರಿನಲ್ಲಿ ಬೀಳಿ, ಕೊಳೆತು ಹೋಗಲಿ, ನೇಣು ತಗೊಳ್ಳಿ ಅಥವಾ ಯಾವ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ನಾನು ಅದನ್ನು ವಿಲೇವಾರಿ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದೆ. ಅದಕ್ಕೆ ಕೊಡುವಾಗ ನಮಗೆ ಪೊಲೀಸ್ ಸಹಕಾರದಿಂದ ಮಾಡಬೇಕಾಗ್ತದೆ. ಪೊಲೀಸ್ನವರು ಉಡುಪಿ ಮತ್ತು ಮಣಿಪಾಲ ಮತ್ತು malpe ಮೂರು ಕಡೆಯಲ್ಲಿ ಸಮುದ್ರ ನೀರಿನಲ್ಲಿ ಬಿದ್ದದ್ದು, ಬಾವಿಯಲ್ಲಿ ಬಿದ್ದದ್ದು ಅಥವಾ ನೇಣು ಹಾಕಿಕೊಂಡದ್ದು, ಕೊಳೆತ ಪರಿಸ್ಥಿತಿಯಲ್ಲಿ ಇದ್ದದ್ದಂತೆಲ್ಲ ನನಗೆ ಮಾಹಿತಿಯನ್ನು ಕೊಡ್ತಾರೆ. ನಾನು ಅದನ್ನು ವಿಲೇವಾರಿ ಮಾಡಿ ಅದು ಬೇಕಾಗುವ ಹಾಗೆ ನಾನು ಅದನ್ನು ಮಾಡಿಕೊಂಡು ಬರ್ತಿದ್ದೆ. ಅದು ಅಲ್ಲದೆ ನಾನು ಪ್ರಾಣಿ ಪಕ್ಷಿಗಳಿಗೂ ಕೂಡ ನಾನು ರಕ್ಷಣೆ ಮಾಡ್ತಿದ್ದೆ. ಯಾಕಂತ ಹೇಳಿದ್ರೆ ಈ ಎಲ್ಲ ಕಡೆಯಲ್ಲಿ ದನದ ಮಾಂಸ ಹಿಡಿದು ಎಲ್ಲ ಗಲಾಟೆ ಮಾಡೋದಿತ್ತು. ನಮ್ಮದು ಹಾಗೆ ಅಲ್ಲ, ನಾವು ದನಗಳಿಗೆ ಪೆಟ್ಟಾದಲ್ಲಿ, ದನಗಳಿಗೆ ಏನು ಸಮಸ್ಯೆ ಆದಲ್ಲಿ ಅದನ್ನು ಹಿಡಿದುಕೊಂಡು ಅದನ್ನು ಗೋಆಸ್ಪತ್ರೆಗೆ ತಗೊಂಡೋಗಿ ಅಥವಾ ಇಲ್ಲಿ ಹತ್ತಿರದಲ್ಲಿ ಡಾಕ್ಟರನ್ನು ಕರೆಸಿಕೊಂಡು ಅದನ್ನು ಅದನ್ನು ವಿಶೇಷವಾಗಿ ನಾನು ಅದನ್ನು ಚಿಕಿತ್ಸೆ ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಅದು ಅಲ್ಲದೆ ನವಿಲುಗಳು ಕೆಲವು ಸರಿ ಈ ವಿದ್ಯುತ್ ಕಂಬ ತಗ ವಿದ್ಯುತ್ ಆಗಿ ತಗಲಿ ಅದರಲ್ಲಿ ಕೂಡ ಸಾವನ್ನಪ್ಪುವುದು ಅಥವಾ ಇಲ್ಲದೇ ಇರ್ಬೋದು, ಅದನ್ನು ಕೂಡ ನಾನು ರಕ್ಷಣೆ ಮಾಡ್ತೇನೆ. ಮಂಗ ಆಗಲಿ ಯಾವುದೋ ಕೂಡ ಆಗಿದೆ. ನಿನ್ನೆ ಮೊನ್ನೆ ಒಂದು ಈ ಬೆಕ್ಕು ಸಿಕ್ಕಿತ್ತು, ಪುಣುಂಗು ಬೆಕ್ಕು ಅಂತ ಹೇಳ್ತಾರೆ. ಆ ಬೆಕ್ಕನ್ನು ಕೂಡ ನಾನು ರಕ್ಷಣೆ ಮಾಡಿದ್ದೇನೆ. ಫಾರೆಸ್ಟ್ ಇಲಾಖೆಯನ್ನು ಕರೆಸಿಕೊಂಡು, ಯಾಕಂತ ಹೇಳಿದ್ರೆ ಅವರು ಹೇಳಿದ್ರು ಅದು ಸ್ವಲ್ಪ ಡೇಂಜರ್ ಇರ್ತದೆ, ಕೆಲವೊಮ್ಮೆ ಹಿಡಿಯುವಾಗ ಜಾಗ್ರತೆ ಬೇಕು ಅಂತ ಹೇಳಿದ ತಕ್ಷಣ ನಾನು ಅವರನ್ನೇ ಕರೆಸಿ ನಾನು ಅದನ್ನು ರಕ್ಷಣೆ ಮಾಡಿ ಅದನ್ನು ಈಗ ಚಿಕಿತ್ಸೆ ಪಡಿಸಿಕೊಂಡು ನಾನು ಅರಣ್ಯ ಇಲಾಖೆಗೆ ನಾನು ಕೊಟ್ಟ ನಿದರ್ಶನ ನಿನ್ನೆ ಆಗಿದೆ. ಹಾಗೆ ನಾನು ನಿರಂತರವಾಗಿ ನಾನು ಇಪ್ಪತ್ತೈದು ವರ್ಷದಿಂದ ಎಲ್ಲ ರೀತಿಯ ಸೇವೆಯನ್ನು ನಾನು ಜನರಿಗೆ ಕೊಡ್ತಿದ್ದೇನೆ. ಅದು ಕೂಡ ಉಚಿತವಾಗಿ, ಯಾರ ಹತ್ರ ಕೂಡ ಫಲಾಪೇಕ್ಷೆ ನಾನು ಕೇಳುವುದಿಲ್ಲ. ಇತ್ತೀಚೆಗೆ ನಾನು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನರಷ್ಟು ನಾನು ರಕ್ಷಣೆ ಮಾಡಿದ್ದೇನೆ. ರಸ್ತೆಯಲ್ಲಿ ಬಿದ್ದದ್ದು, ಬಸ್ ಸ್ಟ್ಯಾಂಡಲ್ಲಿ ಬಿದ್ದದ್ದು ಅಥವಾ ಯಾ- ಎಲ್ಲೆಲ್ಲಿಯೂ ಎಲ್ಲೆಲ್ಲಿ ಬಿದ್ದದ್ದು ಕೂಡ ನನಗೆ ಜನರು ಯಾರು ಫೋನ್ ಮಾಡಿ ಕರೆ ಮಾಡಿ ಹೇಳ್ತಾರೆ. ಅದವರನ್ನು ಕೂಡ ರಕ್ಷಣೆ ಮಾಡೋದು ಅಲ್ಲದೆ ಅವರನ್ನು ಚಿಕಿತ್ಸೆ ಪಡಿಸಿ ಅಥವಾ ಅವರ ಮನೆಗೆ ಕಳಿಸುವಂಥದ್ದು ಅಥವಾ ಕೆಲಸ ಇಲ್ಲದಿದ್ದರೆ ಅವರಿಗೆ ಕೆಲಸ ಕೊಡಿಸುವಂಥದ್ದು. ಕೆಲವರು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನನಗೆ ಕ- ಅವರಿಗೆ ಏನು ಮಾಡಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಅವರು ಕುಡ್ದೇ ಬೀಳುವವರು ಆಗಿರುವಾಗ ನನಗೆ ಏನು ಮಾಡಲಿಕ್ಕೆ ಬರುವುದಿಲ್ಲ. ಅಂಥವರನ್ನು ಕೂಡ ರಕ್ಷಣೆ ಮಾಡಿ ಬೇಕಾಗುವಂಥ ಸ್ಥಳದಲ್ಲಿ ಆಗ್ತೇನೆ. ಇಲ್ಲದಿದ್ದರೆ ಒಂದು ಆ, ಎಲ್ಲಿ ಒಂದು ಹರ- ಹಳೆಯರಿದ್ದರೆ ಒಂದು ಸ್ಟೇಟ್ ಹೋಮಿಗ ಅಥವಾ ಮಕ್ಕಳಿಗೆ ನಿನ್ನೆ ಮೊನ್ನೆ ಎರಡು ಮೂರು ಮಕ್ಕಳನ್ನು ನಾವು ಹಿಡಿದ ಘಟನೆ ನಡೆದಿದೆ. ನಿನ್ನೆ ನಿನ್ನೆ ಮೊನ್ನೆ ಒಬ್ಬರು ರೈಲ್ವೆ ಇದರಲ್ಲಿ ಬಂದವನು ತಂದೆ ಕುಡುಕ, ಕುಡಿದು ಕುಡಿದು ಎರಡು ವರ್ಷ ಎರಡು ವರ್ಷದ ಮಗುವನ್ನು ಅಲ್ಲಿ ರಸ್ತೆಯಲ್ಲಿ ಬಿಟ್ಟು ಹೋಗಿದ್ದಾನೆ. ಇವನಿಗೆ ಕುಡಿದು ಹೇಳಲಿಕ್ಕೆ ಆಗುದಿಲ್ಲ. ಮತ್ತೆ ಅವರನ್ನು ಹಿಡಿದು ನಾನು ಮಕ್ಕಳ ರಕ್ಷಣಾ ಘಟಕ ಮತ್ತೆ ಮಹಿಳಾ ಇಲಾಖೆಗೆ ಕರೆದುಕೊಂಡು ಹೋಗಿ ಅವರನ್ನು ರಕ್ಷಿಸಿ ಈಗ ಕೃಷ್ಣಾನುಗ್ರಹದಲ್ಲಿ ನಾವು ಅವರನ್ನು ರಕ್ಷಣೆ ರಕ್ಷಿಸಿ ಅದಕ್ಕೆ ಇಟ್ಟಿದ್ದೇವೆ. ಅದು ಇನ್ನು ಎಲ್ಲ ರೀತಿಯಲ್ಲಿ ನಾನು ಮಕ್ಕಳಾಗಲಿ ದೊಡ್ಡವರಾಗಲಿ ಹಿರಿಯರಾಗಲಿ ನಾನು ಎಮರ್ಜೆನ್ಸಿ ಇದ್ದರೆ ಎಲ್ಲಿ ಹೋಗ್ತೇನೆ. ಈಗ ಅಲ್ಲದೆ ನಾನು ಸಾಧಾರಣ ಆ, ಇಪ್ಪತ್ತು ಸಾವಿರದಷ್ಟು ಅನ ಶವಗಳನ್ನು, ಯಾವುದು ಮನೆಗಳಲ್ಲಿ ಇರುವಂಥ ಶವವನ್ನು ನಾನು ಒಂದು ರೂಪಾಯಿ ಪಡೆದುಕೊಳ್ಳದೆ ನಾನು ಆ, ಹಿಂದೂ ರುದ್ರಭೂಮಿ ಉ- ಅಜ್ಜ- ಇದು ಬೀಡನಗುಡ್ಡೆ ಮತ್ತು ಉದ್ಯಾವರ, ಕೆಮ್ಮಣ್ಣು ಮತ್ತು malpe ಎಲ್ಲ ಕಡೆಗಳು ಎಲ್ಲೆಲ್ಲಿ ರುದ್ರಭೂಮಿಗಳಿವೆ ಅಲ್ಲಿಗೆ ನಾನು ನಾನು ತಗೊಂಡು ಹೋಗಿ ಹೋಗುವಂಥ ಕೆಲಸವನ್ನು ನಾನು ಮಾಡ್ತಿದ್ದೇನೆ. ಅದು ಅಲ್ಲದೆ ಎಲ್ಲ ರೀತಿಯಲ್ಲಿಯೂ ಆ, ಒಂದು ಆ, ಈ ಕೊರೋನಾ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ತೊಂದರೆ ಆಗ್ತಿತ್ತು. ಅದರಲ್ಲಿ ನಾನು ಕೊರೋನಾ ಸಂದರ್ಭದಲ್ಲಿ ಕೆಲವರು ಮನೆಯಲ್ಲೂ ಮನೆಯಲ್ಲೂ ಸಾಲಿ ಸಾಯಲಿ ಹೊರಗಡೆ ಸಾಯಲಿ ಯಾರೂ ಅದನ್ನು ಮುಟ್ಟುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆ ಪರಿಸ್ಥಿತಿಯಲ್ಲಿ ನಾನು ಅವರನ್ನು ಕರೆದುಕೊಂಡು ಹೋಗಿ ಅವರಿಗೆ ಚಿಕಿತ್ಸೆ ಪಡಿಸಿ ಆ, ನಾನು ಗೌರ್ಮೆಂಟ್ ಆಸ್ಪತ್ರೆಗೆ ಕಳಿಸುವಂಥ ಕೆಲಸವನ್ನು ಮಾಡ್ತಿದ್ದೆ ನಾನು ಒಬ್ಬನೇ. ಅದೂ ಅಲ್ಲದೆ ಸತ್ರೂ ಕೂಡ ಆ, ಅದನ್ನು ದಫನ ಮಾಡುವ ಅಥವಾ ದಹನ ಮಾಡುವಂಥ ಪ್ರಕ್ರಿಯೆಯಲ್ಲಿ ನಾನು ಮಾಡಿದ್ದೇನೆ. ಇನ್ನು ಮುನ್ನೂ ಇತ್ತೀಚೆಗೆ ಇವತ್ತು ಮೊನ್ನೆಯವರೆಗೆ ಮುನ್ನೂರ ಎರಡು ಅನಾಥ ಶವಗಳನ್ನು ನಾನು ದಫನ ಯಾ ದಹನವನ್ನು ಮಾಡಿದ್ದೇನೆ. ಅದು ನಿನ್ನೆ ಕೂಡ ಒಂದು ಆ, ಒಂದು ಆಶ್ರಮದಲ್ಲಿ ನಾನು ಹಾಕಿದ್ದೆ. ಆ, ಕನ ಕನಸಿನ ಮನೆ ಎಂಬ ಆಶ್ರಮಕ್ಕೆ ಒಂದು ಮೂರು ವರ್ಷದಿಂದ ಒಬ್ಬರನ್ನು ಹಾಕಿದ್ದೆ. ಅವರಿಗೆ ಯಾರೂ ಇಲ್ಲ ಅಂತ ಹೇಳಿದ್ರು ಹಾಕಿದ್ದೆ. ಅವನು ಆ, ಎರಡು ವರ- ದಿವಸದ ಹಿಂದೆ ಅವನು ಮರಣ ಹೊಂದಿದನು. ಮರಣ ಹೊಂದಿದ ತಕ್ಷಣ ಏನು ಮಾಡೋದು, ಅನಾಥ ಅಲ್ಲ ಅವನು, ಒಂದು ಮನುಷ್ಯ ಹುಟ್ಟಿದ ನಂತರ ಅನಾಥ ಆಗಲಿಕ್ಕೆ ಸಾಧ್ಯವಿಲ್ಲ. ಹಾಗಿರುವಾಗ ನಾನು ಅವರ ಜಾತಿಯವರು ಯಾರು ಉಡುಪಿಯಲ್ಲಿ ಇದ್ದಾರೆ, ಒಬ್ಬರು ನಮ್ಮ ನಿವೃತ್ತ ಪೊಲೀಸ್ ಅಧಿಕಾರಿ ಅವರೊಬ್ಬರು ಇದ್ರು ರೊಜಾರಿಯೋ ಅಂತೇಳಿ, ಅವರನ್ನು ಕರೆಸಿ ಅವರಿಂದ ಮಾತುಕತೆ ನಡೆಸಿ ಅವರು ಬೇಕಾಗುವಂಥ ಅವರ ಎಲ್ಲಿ ಉಪ್ಪೂರು ಬ್ರಹ್ಮಾವರ ಒಂದು ಬಾರ್ಕೂರಿನ ಫಾದರನ್ನು ಹಿಡಿದು ಅಲ್ಲಿ ಅವರಿಗೆ ಬೇಕಾಗುವಂಥ ವ್ಯವಸ್ಥೆಯನ್ನು ನಿನ್ನೆ ನಿನ್ನೆ ಅವರು ಉಚಿತವಾಗಿ ಮಾಡಿದ್ರು. ಯಾಕಂತ ಹೇಳಿದ್ರೆ ಅವರಿಗೆ ಅವರಾಗೆ ಮಾಡೋದಾದರೆ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚಾಗುವ ಪರಿಸ್ಥಿತಿ ಇದ್ದಂತ ಹೇಳಿದ್ರೆ ಅವರಿಗೆ ಯಾರು ಅವರ ಸಂಬಂಧಿಕರು ಇದ್ದಾರೆ ಅವರಿಗೆ ಒಂದು ರೂಪಾಯಿ ಇಲ್ಲ. ಹಾಗಿರುವಾಗ ಅವರು ಉಚಿತವಾಗಿ ಅಲ್ಲಿಯ ಫಾದರನ್ನು ನಿನ್ನೆ ನಿನ್ನೆ ಮಾಡಿಕೊಟ್ರು. ಹಾಗೆ ಇರುವಾಗ ನಾನು ಎಲ್ಲ ರೀತಿಯಲ್ಲಿ ನಾನು ಯಾವ ಯಾವ ಜಾತಿಯವರ ಮುಸ್ಲಿಂ ಆಗಲಿ, ಮುಸ್ಲಿಂ ಇದ್ದರೆ ಡಾಕ್ಯುಮೆಂಟ್ ಇದ್ದರೆ ಅವರ ಅವರ ಸಮಾಜಕ್ಕೆ ಹೋಗಿ ಹೇಳಿ ಅದನ್ನು ಅವರಿಗೆ ವ್ಯವಸ್ಥೆ ಮಾಡ್ತೇನೆ. ಯಾವ ಯಾವ ಸಮಾಜದವರು ಇದ್ದಾರೆ, ಕೇವಲ ಅವರು ಏನೂ ಇಲ್ಲ ಅಂತ ಹೇಳಿದ ಮೇಲೆ ನಾವು ಅನಾಥರಿಗೆ ನಾನು ಅನಾಥರು ಅಂತೇಳಿ ನಾನು ಅವರನ್ನು ಟ್ರೀಟ್ಮೆಂಟ್ ಮಾಡೋದಿಲ್ಲ. ಸಾವನಾಗಲಿ ಯಾರಾಗಲಿ ನಾವು ಮನುಷ್ಯ ಯಾವ ರೀತಿ ಮನುಷ್ಯರನ್ನು ನಾವು ದಹನ ಅಥವಾ ದಫನ ಮಾಡ್ತೇವೆ ಆ ಪ್ರಕಾರವೇ ನಾವು ಅವರಿಗೆ ಬೇಕಾದಷ್ಟು ಹೂವು ಊದುಬತ್ತಿ ಮತ್ತು ಬಟ್ಟೆ ಎಲ್ಲ ಹಾಕಿ ನಾವು ಕ್ರಮ ಪ್ರಕಾರ ಹೊತ್ತುಕೊಂಡು ಹೆಗಲ ಮೇಲೆ ಹೊತ್ತುಕೊಂಡು ಹಾಕಿ ಹೋಗಿ ನಾವು ಬೀಡಿನ ಗುಡ್ಡೆಯಲ್ಲಿ ಅದನ್ನು ದಫನ ಮಾಡುವಂಥ ಕಾರ್ಯಕ್ರಮ ಮಾಡ್ತಿದ್ದೆ. ಯಾಕಂತ ಹೇಳಿದ್ರೆ ಅವರು ಅನಾಥರಲ್ಲ, ನಮ್ಮಾಗೆ ಮನುಷ್ಯರು. ಈಗ ನಾವು ಕೂಡ ಒಳ್ಳೆದಿದ್ರೂ ಕೂಡ ಯಾವ ರೀತಿ ಸಾಯ್ತೇವೆ ಅಂತೇಳಿ ಯಾರಿಗೂ ತಿಳಿದು ಬರುವುದಿಲ್ಲ. ಆ ರೀತಿ ನಾನು ಎಲ್ಲರೂ ಎಲ್ಲರೂ ಒಂದೇ ರೀತಿ, ಒಂದೇ ನಮ್ಮ ಸಮ ನಮ್ಮ ಹಾಗೆ ಅಂತೇಳಿ ನಾನು ಅವರನ್ನು ಒಳ್ಳೆಯ ರೀತಿಯಲ್ಲಿ ಎಲ್ಲರನ್ನೂ ಯಾವ ರೀತಿಯಲ್ಲಿಯೂ ಕೂಡ ನಾನು ಇದು ಮಾಡೋದಿಲ್ಲ. ನಮ್ಮದು ಏನೋ ಇದ್ರೂ ಸೇವೆ ಕೂಡ ಉಚಿತವಾಗಿ ನಾವು ಮಾಡ್ತಿದ್ದೇವೆ, ಇನ್ನೂ ಕೂಡ ಮಾಡ್ತೇವೆ ಅಂತೇಳಿ ನಾನು ಭರವಸೆಯನ್ನು ಹೇಳಿದ್ದೇನೆ. ಈಗ ನೋಡಿ, ನಮಗೆ ದುಡ್ಡು ಅಗತ್ಯ ಬರುವುದಿಲ್ಲ. ನಮಗೆ ಈಗ ಒಂದು ಶವ ಸತ್ತರೆ ದುಡ್ಡು ಅವಕಾಶ ಅವಶ್ಯಕತೆ ಬರುವುದಿಲ್ಲ. ಈಗ ಒಂದು ಅನಾಥರು ಒಬ್ಬರು ಬಿದ್ದಿದಂತ ಎನ್ನುವ ಸತ್ತಿದ್ದಾರೆ ಅಂತ ಎಣಿಸುವ, ಆ ಸಾಯುವಾಗ ನಾವು ಈಗ ಅದು ನಗರಸಭೆ ಮತ್ತು ಜಿಲ್ಲಾಸ್ಪತ್ರೆಗೆ ನಾವು ಹೊಣೆಗಾರರಾಗ್ತಾರೆ. ಆ ಜಿಲ್ಲಾಸ್ಪತ್ರೆಯಲ್ಲಿ ಹಾಕಿದರೆ ಅವರು ರಕ್ಷಣೆ ಮಾಡಲಿಕ್ಕೆ ಶಿಥಿಲೀಕರಣದ ಇಡ್ತಾರೆ ಉಚಿತವಾಗಿ. ಅದು ಅಲ್ಲದೆ ನಮಗೆ ಇಲ್ಲಿ ನಮ್ಮ ನಗರಸಭೆಯವರು ಉಚಿತವಾಗಿ ನಮಗೆ ಅವರ ಜೆ ಸಿ ಬಿಯನ್ನು ಕೊಡ್ತಾರೆ. ವಾಹನವನ್ನು ನನ್ನ ಫ್ರೀಯಾಗಿ ಇದೆ. ಮತ್ತು ಅದಕ್ಕೆ ಬೇಕಾಗುವಂಥ ನಮ್ಮ ಆತ್ಮೀಯರು ಅದನ್ನು ಹಿಡಿಲಿಕ್ಕೆ ಹಿಡಿಲಿಕ್ಕೆ ಬರ್ತಾರೆ. ಅದನ್ನು ಹೂಳ್ಲಿಕ್ಕೆ ಅಥವಾ ಏನು ಮಾಡಲಿಕ್ಕೆ ಆತ್ಮೀಯರು ಬರ್ತಾರೆ. ಹಾಗಿರುವಾಗ ನಮಗೆ ಅದರಲ್ಲಿ ಒಂದು ರೂಪಾಯಿಯ ಒಂದು ಕೆಲಸಕ್ಕೆ ನಮಗೆ ಬರೋದಿಲ್ಲ. ಅದು ಬರ್ತದೆ. ಯಾಕೆಂದರೆ ಕೆಲವು ಸಮಯಕ್ಕೆ ಜೆ ಸಿ ಬಿಗೆ ಒಂದಿಷ್ಟು ಬೇಕಾಗ್ತದೆ, ಕೆಲವು ಮೇಲೆ ಸುಡುವಲ್ಲಿ ಅಥವಾ ದಫನ ಮಾಡುವಲ್ಲಿ ಅವರಿಗೆ ಒಂದು ಸ್ವಲ್ಪ ಕೊಡಬೇಕಾಗ್ತದೆ. ಆವಾಗ ಅದಕ್ಕೆ ತಕ್ಕ ಒಂದು ನಮಗೆ ಒಂದು ಒಬ್ಬರು ಒಂದು ಸಾವಿರ ಎರಡು ಸಾವಿರ ಈಗ ಕೊಟ್ಟು ಅದಕ್ಕೆ ಬೇಕಾಗುವಾಗೆ ನಾನು ಅದನ್ನು ಕೊಡ್ತಾರೆ. ಹಾಗೆ ನನ್ನ ಹತ್ರ ನನ್ನ ಹತ್ರ ದುಡ್ಡಿಲ್ಲ. ಆ ರೀತಿ ಆರು ಆ ಸಂದರ್ಭದಲ್ಲಿ ಅವರಿಗೆ ತಗೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಅವರಿಗೆ ಕೊಡಲೇಬೇಕು. ಈಗ ಒಂದು ಜೆ ಸಿ ಬಿ ಅವನು ಕೆಲಸಗಾರ, ಅವನಿಗೆ ಕೊಡಲೇಬೇಕು. ಈಗ ಅಲ್ಲಿ ಹೆಣ ಸುಡುವಲ್ಲಿ ಹೆಣಗಳು ಅವರಿಗೆ ಒಂದು ಸಂಬಳ ಅಂತ ಹೇಳಿರುತ್ತೆ, ಅವರಿಗೆ ಕೊಡಲೇಬೇಕು. ಆವಾಗ ನನ್ನ ಹತ್ರ ಇಲ್ಲದಿದ್ದರೂ ಕೂಡ ಅವರು ನಮ್ಮನ್ನು ನಿಮ್ಮ ಹತ್ರ ಹಣ ಇಲ್ಲ ಅಂತೇಳಿ ಅವರು ನಮ್ಮನ್ನು ಕೀಳು ಮಾಡ್ತಾರೆ ಅಥವಾ ನೋಡುದು. ಅದಕ್ಕೆ ನಾನು ಅದಕ್ಕೆ ಆಸ್ಪತ್ರೆ ಕೊಡದೆ ಎಲ್ಲ ರೀತಿಯಲ್ಲಿ ನಾನು ಅವರಿಗೆ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಬರ್ತೇನೆ. ಇಲ್ಲ, ನಮಗೆ ಆ್ಯಕ್ಚುಲ್ ಆಗಿ ನಮ್ಮದು ಉಡುಪಿ ಜಿಲ್ಲಾ nagarika samiti ಅಂತೇಳಿ ಉಂಟು. ಅದರಲ್ಲಿ ತಂಡ ಉಂಟು, ಹೌದು. ಅದರಲ್ಲಿ ನಮ್ಮ ತಂಡದಲ್ಲಿ ಎಲ್ಲರ ಕೆಲಸಗಾರರು ಇರುವುದು. ಆ ಹೊತ್ತಿಗೆ ಯಾರು ಸಿಗ್ತಾರೆ ಅವರನ್ನು ನಾನು ಕರ್ಕೊಂಡು ಹೋಗ್ತೇನೆ. ಮತ್ತು ನಮಗೆ ನಾನು ಸಮಿತಿಯಲ್ಲಿ, ನಮ್ಮ ಸಮಿತಿಯಲ್ಲಿ ಮೆಂಬರ್ಶಿಪ್ಪು ಅದೇನು ನಮ್ಮ ಹತ್ರ ಇಲ್ಲ. ಈಗ ನಾನು ಒಂದು ಗುಂಡಿಬೇಲಲ್ಲಿ ಒಂದು ಘಟನೆ ಆಯಿತು. ಆ ಘಟನೆ ಆದ ಸ್ಥಳದಲ್ಲಿ ಅವರು ಅಲ್ಲೇ ಜನರನ್ನೇ ಹುಡುಕ್ತೇನೆ. ಅಲ್ಲೇ ಜನರು ನಾನು ಬಂದರೆ ಬರ್ತಾರೆ, ನಿತ್ಯಾನಂದ ಒಳಗಡೆ ಇದ್ದಾರಾ, ನಾವು ಹೋಗ್ತೇವೆ ಬರ್ತೇವೆ ಅಂತ. ಯಾಕಂದರೆ ಬೇರೆಯವರಿದ್ದರೆ ಕೇಸ್ ಆಗ್ತದೆ, ಅದು ಆಗ್ತದೆ ಅಂತೇಳಿ ಕೆಲವರು ಹೆದರಿಕಿರ್ತದೆ. ನಾನಿದ್ರೆ ಅವರು ನನಗೆ ಆ ಹೊತ್ತಿಗೆ ನನಗೆ ಜನ ಸಿಗ್ತಾರೆ. ಏನು ನನಗೆ ಇಷ್ಟವರೆಗೆ ನನಗೇನು ಆ ವಿಷಯದಲ್ಲಿ ತೊಂದರೆ ಬರಲಿಲ್ಲ. ಮುಂದೆ ಅಂತ ನಾನು ನರ ನಿರಂತರವಾಗಿ ನಾನು ಏನು ಈಗ ಮಾಡ್ತಿದ್ದೇನೆ, ನಿರಂತರವಾಗಿ ಯಾರೇ ಎಷ್ಟು ಹೊತ್ತಿಗೂ ಕರೆ ಮಾಡಲಿ ನಾನು ಹೋಗ್ತೇನೆ. ನಿನ್ನೆ ರಾತ್ರಿ ಹತ್ತು ಗಂಟೆಗೆ ಒಂದು ಕರೆ ಬಂತು. ಇನ್ನು ಇಲ್ಲಿ ಕುಕ್ಕಿಕಟ್ಟೆ ಮಾರ್ಪಳ್ಳಿಯಲ್ಲಿ ಒಬ್ಬರು ಹಳಿಯಲ್ಲಿ ಬಿದ್ದಿದ್ದಾನೆ, ರೈಲ್ವೆ ಹಳಿಯಲ್ಲಿ ಬಿದ್ದಿದ್ದಾನೆ ಅಂತೇಳಿ ನಿನ್ನೆ ರಾತ್ರಿ ಪೊಲೀಸ್ ಇಲಾಖೆಯಿಂದ ಕರೆ ಬಂತು. ನಾನು ಹೋದೆ, ದಿಢೀರ ಹೋದೆ. ದಿಢೀರ ಹೋಗಿ ಇರುವಾಗ ಎಷ್ಟೇ ಹೊತ್ತು ಬರಲಿ ಹೋಗ್ತೇನೆ. ಹೋಗುವಾಗ ಅವನು ಆಯ ತಪ್ಪಿ ಕೆಳಗೆ ಬಿದ್ದಿದ್ದಾನೆ ಅಂತ ಹೇಳಿದರು. ಅದು ಅವನು ಏನೋ ನಶೆಬಿತ್ತು, ರೈಲು ಒಂದು ಆ ಹೊತ್ತಿಗೆ ಬರಲಿಲ್ಲ, ಇಲ್ಲದೆ ಅವನು ಬ ರೈಲು ಬರ್ತಿದ್ರೆ ಅವನು ಛಿದ್ರ ಛಿದ್ರ ಆಗುವಂಥ ಸಾಧ್ಯತೆ ಇತ್ತು. ಆವಾಗ ಇಮಿಡಿಯೇಟ್ಲಿ ಹೋಗಿ ನಾನು ಅವರನ್ನು ಕರ್ಕೊಂಡು ಹೋಗಿ ಆ ಮನೆಯವರ ಗಮನಕ್ಕೆ ತಂದು ಅವನನ್ನು ಜಿಲ್ಲಾಸ್ಪತ್ರೆಗೆ ಹಾಕಿದ್ದೇನೆ. ಅಂಥದ್ದೇ ಎಷ್ಟು ಹೊತ್ತಿಗೂ ಕೂಡ ರೈಲ್ವೆಯಲ್ಲಿ ನಮಗೆ ಎರಡು ಗಂಟೆ ಮೂರು ಗಂಟೆ ರಾತ್ರಿಗೆ ನಮಗೆ ರೈಲ್ವೆಯಿಂದ ಕರೆ ಬರ್ತದೆ, ಸಾರಿ ಒಂದು ಇದಾಗಿದೆ ಏನೋ ಬರೀ ಬನ್ನಿ. ನಾನು ಎಲ್ಲಿ ಅಂದರೂ ಉಡಿ ಉಡಿ ಆಗಲಿ ಏನೇ ಆಗಲಿ ಅದನ್ನು ಗೋರಿಕೊಂಡು ಬಂದು ನಾನು ನನ್ನ ವ್ಯವಸ್ಥೆಯನ್ನು ನಾನು ಅವರಿಗೆ ಕ್ರಮ ಪ್ರಕಾರವಾಗಿ ನಾನು ಮಾಡ್ತೇನೆ. ನನಗೆ ಅಂತ ಹೇಳಿದರೆ ನೋಡಿ, ನನಗೆ ತಂದೆ ತಾಯಿ ಇಲ್ಲ, ಅಣ್ಣ ತಮ್ಮ ಇಲ್ಲ, ಅಕ್ಕ ತಂಗಿ ಇಲ್ಲ, ನಾನು ಒಬ್ಬಂಟಿಗೆ ಇರುವುದು. ಹಾಗಿರುವಾಗ ನನಗೆ ಈ ಸೇವೆ ಮಾಡಲಿಕ್ಕೆ ಅವಕಾಶ ಜಾಸ್ತಿ. ಏಕಂತ ಹೇಳಿದರೆ ಸಂಸಾರ ಇದ್ದರೆ ಹೆಂಡತಿ ಮಕ್ಕಳು ಬೈಯುವಂಥ ವ್ಯಾಪಾರ ಇರ್ತದೆ. ಹಾಗಿರುವ ಇದಕ್ಕೆ ನನಗೆ ಯಾರು ಬೈಲಿಕ್ಕಿಲ್ಲ, ಯಾರು ಕೇಳಲಿಕ್ಕಿಲ್ಲ. ಹಾಗಿರುವಾಗ ನಾನು ಇದನ್ನು ಮಾಡ್ತಿದ್ದೇನೆ. ಅದು ಕೂಡ ನೋಡಿ, ನಾನು ಊಟ ಮಾಡುವ ಕ್ರಮ ಕೂಡ ಹಾಗೆ. ಊಟವನ್ನು ನಾನು ಮೇಲೆ ಅಕ್ಕಿ ಕೊಟ್ಟು ಊಟ ಮಾಡೋದು. ಎರಡು ತಿಂಗಳಿಗೆ ಇಪ್ಪತ್ತಾರು ಕೆ ಜಿ ಅಕ್ಕಿ ಕೊಡ್ತೇನೆ, ಅದರಲ್ಲೇ ಊಟ ಮಾಡೋದು. ರಾತ್ರಿ ಮಧ್ಯಾಹ್ನ ಊಟ, ರಾತ್ರಿ ಸ್ವಲ್ಪ ಊಟ ಮನೆಗೆ ತಗೊಂಡೋಗ್ತೇನೆ. ಪದಾರ್ಥಕ್ಕೆ ಹತ್ತು ರೂಪಾಯಿ ಕೊಟ್ಟು ನಾನು ಪದಾರ್ಥ ತರೋದು. ನಮ್ಮ ಆತ್ಮೀಯರೊಬ್ಬರು ಮೀನು ಸಾರು ತರ್ತಾರೆ ಹತ್ತು ರೂಪಾಯಿಗೆ. ಹತ್ತು ರೂಪಾಯಿಗೆ ಮೀನು ಸಾರು ತಂದರೆ ಅದನ್ನು ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ನಾನು ಎರಡು ಹೊತ್ತು ತಗೊಳ್ತೇನೆ. ಯಾವುದೂ ಇಲ್ಲ, ಯಾವುದೂ ಇಲ್ಲದಿದ್ದರೆ ಮೊಸರು ಮತ್ತು ಮಜ್ಜಿಗೆ ಉಪ್ಪಿನಕಾಯಿ ಹಾಕಿ ನಾನು ಊಟ ಮಾಡ್ತೇನೆ. ಸರಳ ನಾನು, ಯಾಕಂತ ಹೇಳಿದರೆ ಮದುವೆ ಪ್ರೋಗ್ರಾಮು ಯಾವ ಕಾರ್ಯಕ್ರಮ ನಾನು ಹೋಗುವುದೇ ಇಲ್ಲ. ಯಾಕಂತ ನನಗೆ ಹೋಗಲಿಕ್ಕೆ ಟೈಮೂ ಇಲ್ಲ. ಹಾಗಿರುವಾಗ ನಾನು ನನ್ನ ಏನು ಇತಿಮಿತಿ ಇದೆ ಅದನ್ನಕ್ಕೆ ನಾನು ಆ ಪ್ರಕಾರ ನಾನು ಇರ್ತೇನೆ. ಈಗ ನನ್ನ ಮನೆಯಲ್ಲಿ ಮತ್ತು ನಮ್ಮ ಆಫೀಸಿನಲ್ಲಿ ಎರಡು ಶಿಥಿಲೀಕರಣದ ಪೆಟ್ಟಿಗೆ ಇದೆ, ಶವಪೆಟ್ಟಿಗೆ. ಅಂದರೆ ಅದು ಯಾರು ಮನೆಯಲ್ಲಿ ಸತ್ತರೆ ಅಥವಾ ಕೆಲವು ಕಡೆಯಲ್ಲಿ ಶವವನ್ನು ಇಡಲಿಕ್ಕೆ ಅವಕಾಶ ಇರುವುದಿಲ್ಲ, ಕೆಲವು ಕಡೆಯಲ್ಲಿ ಅವರಿಗೆ ಡಾಕ್ಟರ್ದು ಸರ್ಟಿಫಿಕೇಟ್ ಬೇಕು ಅದು ಇಡಲಿಕ್ಕೆ. ಅದು ಯಾವತ್ತೂ ಇಲ್ಲದಿದ್ದರೆ ನಾನು ಅವರಿಗೆ ಎರಡು ನನ್ನ ಎರಡು ಶವಪೆಟ್ಟಿಗೆ ಅವರಿಗೆ ನಾನು ಉಚಿತವಾಗಿ ನಾನು ಅವರ ಮನೆಗೆ ಕೊಡ್ತೇನೆ. ಅದನ್ನು ಅವರು ಒಳ್ಳೆ ರೀತಿಯಲ್ಲಿ ತಗೊಂಡು ಬರ್ತಾರೆ. ಅದು ಒಂದು ಎಷ್ಟು ದಿವಸ, ಒಂದು ವಾರ ಇಟ್ಟರೂ ಕೂಡ ಅದರಲ್ಲಿ ಏನೂ ಆಗುವುದಿಲ್ಲ. ಅದು ಅಲ್ಲದೆ ಸ್ನಾನ ಮಾಡಲು ಬೇಕಾಗುವಂಥ ಮಂಚ ಕೂಡ ನಮ್ಮ ಹತ್ರ ಇದೆ. ಅದು ಅಲ್ಲದೆ ನಮಗೆ ಏನು ಏನು ಅವಶ್ಯಕತೆ ಇದೆ ಇದಕ್ಕೆ, ಗ್ಯಾಸ್ ಕಿಟ್ ಇದು, ಸಿಲಿಂಡರ್ ಇದು, ಯಾವುದು ಆಕ್ಸಿಜನ್ ಕಿಟ್ ಇದೆ, ಎಲ್ಲವೂ ಬೇಕಾಗುವ ಹಾಗೆ ಜನರಿಗೆ ಬೇಕಾಗುವಂಥ ಎಲ್ಲ ಸಲಕರಣೆಯನ್ನು ನಾನು ನನ್ನದರಲ್ಲೇ ನಾನು ಕ್ರೋಢೀಕರಣ ಮಾಡಿ ಇಟ್ಟಿದ್ದೇನೆ. ಅದು ನನಗೆ ಒಂದು ಸಂತೋಷ. ಯಾಕಂತ ಹೇಳಿದರೆ ಯಾರೂ ಕೂಡ ಏನು ಇಲ್ಲ ಅಂತ ಹೇಳಿ ಆಗದ ಹಿನ್ನೆಲೆ ನಾನು ಅದನ್ನು ಮಾಡ್ತಿದ್ದೇನೆ. ಈ ಅದು ಕೂಡ ಏನು ಗೊತ್ತಾ, ಈ ರಾತ್ರಿ ಹೊತ್ತಿಗೆ ಬರುವಂಥದ್ದು, ಈ ಯಾವುದು ಶವಪೆಟ್ಟಿಗೆ ಎಲ್ಲ ತಗೊಂಡು ಹೋಗಿ ರಾತ್ರಿ ಹೊತ್ತಿಗೆ, ಯಾಕಂದರೆ ಆ ಹೊತ್ತಿಗೆ ಯಾರು ಏನೂ ಸಿಗುವುದಿಲ್ಲ. ಆವಾಗ ನಾನು ಅದನ್ನು ಕೊಟ್ಟು ಅವರು ಹನ್ನೊಂದು ಗಂಟೆ ಕರೆ ಮಾಡ್ತಾರೆ, ಮನೆಗೆ ಬರುವಾಗ ಎರಡು ಗಂಟೆ, ಒಂದು ಕಡೆ ನಿದ್ದೆ ಇಲ್ಲ. ನಿದ್ದೆ ಇಲ್ಲದಿದ್ರೂ ತೊಂದರೆ ಇಲ್ಲ, ಯಾರಿಗೂ ತೊಂದರೆ ಆಗಬಾರ್ದು, ಅವರ ಮನೆಯಲ್ಲಿರುವಂಥ ಏನು ವಸ್ತು ಇದೆ ಅದು ಹಾಳಾಗಬಾರ್ದು ಎಂಬ ದೃಷ್ಟಿಯಿಂದ ನಾನು ದಿನನಿತ್ಯವೂ ನಾನು ಇಪ್ಪತ್ನಾಲ್ಕು ಗಂಟೆ ನಾನು ಕೆಲಸ ಮಾಡ್ತಿದ್ದೆ. ಇಪ್ಪತ್ತು ಸಾವಿರ ಇಷ್ಟವರೆಗೆ ಹದಿನೈದು ವರ್ಷದಲ್ಲಿ ಇಪ್ಪತ್ತು ಸಾವಿರ ಮಿಕ್ಕಿ ನಾನು ಶವವನ್ನು ಮನೆ ಆಯಾ ಮನೆಯನ್ನು ತಗೊಂಡೋಗಿದ್ದೇನೆ.
ಹಾ,
ಅದೇ ಅನಾಥ ಶವ ಶವ ತಗೊಳ್ಳೋದು ಮುನ್ನೂರ ಎಂಬತ್ತೆರಡು ಆಯ್ತು ಈಗ. ಅದು ರೆಕಾರ್ಡ್ಲಿ, ಯಾಕಂದರೆ ನಾವು ಅನಾಥ ಶವ ಅಂತೇಳಿ ನಾವು ಒಟ್ಟಾರೆ ಹೇಳಿಕ್ಕೆ ಬರೋದಿಲ್ಲ, ಅದು ಠಾಣೆಯಲ್ಲಿ ರೆಕಾರ್ಡ್ ಆಗಿರ್ತದೆ, U D R number record ಆಗಿರ್ತದೆ. Udupi, Manipal, Malpe ಮೂರು ಕಡೆಯಲ್ಲಿ ಅದು ಇಲ್ಲ. ಕೆಲಸ ಅಂತೇಳಿ ಸಮಾಜ ಸೇವೆ ಅಂತೇಳಿ ಅದೇ. ಈಗ ನಾನು ಇದು ಅದೇನು ನೋಡಿ, ಮೊದಲು ಅಲ್ಲಿ ನಮ್ಮ ಇಂದ್ರಾಳಿ ರೈಲ್ವೆ ರೈಲ್ವೆ ಬ್ರಿಡ್ಜ್ ಹತ್ರ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ.
ಸಮಾಜ ಸೇವೆ. ಹಾ.
ಅದನ್ನು ನಾನು ಉರುಳು ಸೇವೆ ಮಾಡಿದೆ. ಉರುಳು ಸೇವೆ ಅಂತ ಹೇಳಿದ್ರೆ ಅದು ಉರುಳು ಸೇವೆ ಅಂತ ಹೇಳಿದ್ರೆ ಬಹಳಷ್ಟೊಂದು ವಿಶೇಷ ರೀತಿಯ ಉರುಳು ಸೇವೆ ಮಾಡಿ ಅದನ್ನು ಒಂದು ಸೈಡಲ್ಲಿ ನಮಗೆ ಈಗ ಹೋಗಲು ಅವಕಾಶ ಮಾಡಿಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿಯವರು. ಅದೂ ಅಲ್ಲದೆ ರೈಲ್ವೆ ನಿಲ್ದಾಣಕ್ಕೆ ಹೋಗುವಲ್ಲಿ ರಸ್ತೆ ಎಲ್ಲ ಕೆಟ್ಟು ಹೋಗಿದ್ದ ಸಂದರ್ಭ ಇತ್ತು. ಅಲ್ಲಿಯೂ ಕೂಡ ನಾನು ಈ ಈ ಗರ್ಭಿಣಿಯವರು ಏನು ಹೆರಿಗೆ ಮಾಡ್ತಾರೆ ಆ ಒಂದು ಸಂದರ್ಭವನ್ನು ಆ ಹಿನ್ನೆಲೆ ಮಾಡಿಕೊಂಡು ನಾನು ಅಲ್ಲಿ ಮಾಡಿದೆ. ಅದಕ್ಕೂ ಕೂಡ ನಮ್ಮಲ್ಲಿ ಕಾಂಕ್ರೀಟ್ ಆಗಿದೆ. ಉಡುಪಿಗೆ ನೋಡಿ, ಈಗ ಉಡುಪಿ malpe ಟು ತೀರ್ಥಹಳ್ಳಿಯವರೆಗೆ ಉಡುಪಿ ಕಾಂಕ್ರೀಟ್ ಆಗಿದೆ. ಫಸ್ಟ್ ಕಾಂಕ್ರೀಟಿಗೆ ಹಾಕಲಿಕ್ಕೆ ಕಾರಣನೇ ನಾನು. ಯಾಕಂತ ಹೇಳಿದರೆ ಟೈಗರ್ ಸರ್ಕಲಲ್ಲಿ ಹೊಂಡಗುಂಡಿಗಳು ಕಂಡಾಪಟ್ಟೆ ಹೊಂಡಗುಂಡಿ ಬಿದ್ದಿದೆ, ಡ್ರೈನೇಜಿನ ನೀರು ಬಿದ್ದಿದೆ, ಲಕ್ಷಗಟ್ಟಲೆ ಜನರು ಅದನ್ನು ಏನು ಮ ಎಂಜಿಲು ಅಥವಾ ಬೀಡ ತಿಂದದೆಲ್ಲ ಉಗುಳಿದ ಅಂಥ ಪ್ರದೇಶಗಳಲ್ಲಿ ನಾನು ಅಲ್ಲಿ ಈಜ ಈಜಾಡಿಕೊಂಡು ನಾನು ಪ್ರತಿಭಟನೆಯನ್ನು ಮಾಡಿದ್ದೇನೆ. ಅದು ಬಹಳಷ್ಟು ಒಂದು ಇದಾಗಿದೆ. ಯಾಕಂತ ಹೇಳಿದ್ರೆ ಅದೊಂದು ಬಹಳಷ್ಟು ಫಸ್ಟಿಗೆ ಅಲ್ಲಿಗೆ ಹಾಕಿದಂಥದ್ದು ಮೇಡಮ್ ಜಿಲ್ಲಾಧಿಕಾರಿ ಅವರು ಅಲ್ಲಿಗೆ ಮೂರು ಕಡೆಗೆ ಕಾಂಕ್ರೀಟ್ ಹಾಕಿದೆ. ಅದರ ನಂತರ ಈ ಕಾಂಕ್ರೀಟ್ ಆಗಿದೆ. ಅದು ಅಲ್ಲದೆ ಮಳೆಗಾಲದ ಸಂದರ್ಭದಲ್ಲಿ ಮಳೆ ಇಲ್ಲ, ಮಳೆ ಇಲ್ಲ ಅಂತೇಳಿ ಜನರು ಎಲ್ಲ ಒದ್ದಾಡ್ತಿರುವಾಗ ನಾನು ಏನು ಮಾಡಿದೆ, ಒಂದು ಕಪ್ಪೆಗೆ ಮದುವೆ ಮಾಡಿಬಿಟ್ಟೆ. ಒಂದು ಕ್ರಮ ಪ್ರಕಾರ ಯಾವ ರೈತ ಹಿಂದೂ ಧರ್ಮದಲ್ಲಿ ನಾವು ಯಾವ ಸಂಸ್ಕೃತಿ ಬಾರಿ ನಾವು ಮಾಡ್ತೇವೆ ಅದೇ ರೀತಿಯಲ್ಲಿ ಕಪ್ಪೆಗೆ ಮದುವೆ ಮಾಡಿದ ತಕ್ಷಣವೇ ಮಳೆ ಬಂತು. ಮಳೆ ಬಂದ ತಕ್ಷಣ ಮಳೆ ಬಿಡಲಿಕ್ಕೆ ಕೇಳಿಲ್ಲ. ನಂತರ ಜನರು ಅಯ್ಯೋ ಏನೋ ಮಾರೆ ಮಳೆ ಬರ್ತುಂಟು, ಏನು ಮಾಡೋದಕ್ಕೆ ಅದಕ್ಕೆ ಅದಕ್ಕೆ ನನಗೆ ಏನು ಮಾಡಲಿಕ್ಕೆ ಬರೋದು, ದೇವರು ಕೊಟ್ಟದ್ದು ಮಳೆ, ನೀವು ಇಲ್ಲ ಹೇಳ್ತೀರಿ, ಬೇಕು ಹೇಳಿದ್ರೆ ಬೇಡ ಹೇಳ್ತೀರಿ, ಅದಕ್ಕೆ ನಾನು ಏನು ಮಾಡಲಿಕ್ಕೆ ಬರೋದು. ಆದರೂ ಕೂಡ ನಾನು ಹಿರಿಯರ ಹತ್ರ ಅನುಭವ ಅನ್ನುವುದು ಪಡೆದುಕೊಂಡು ಅನಂತೇಶ್ವರ ದೇವಸ್ಥಾನದಲ್ಲಿ ಈ ಚಿತ್ರಾನ್ನ ಸೇವೆಯನ್ನು ಮಾಡಿದೆ. ಆವಾಗ ಮಳೆಯು ತನ್ನಷ್ಟಕ್ಕೆ ದೇವರ ಒಂದು ಇದರಿಂದ ಬೇಕಾಗುವ ಹಾಗೆ ಇಡೀ ಸ್ವಲ್ಪ ಸ್ವಲ್ಪ ಒಂದು ಗಂಟೆ ಬಂದದ್ದು ಮಳೆ ಮಳೆ ಬರಲಿಲ್ಲ, ಹಾಗೆ ಎಲ್ಲ ಕ್ರಮ ಪ್ರಕಾರ ಮಾಡಿದೆ. ಅದೇ ಕೂಡ ಕಪ್ಪೆಗೂ ಶ್ರೀಮಂತವೂ ಕೂಡ ಮಾಡಿದೆ ನಾನು ಮಳೆ ಬರುವ ಹಿನ್ನೆಲೆ. ಯಾಕಂತ ಹೇಳಿದ್ರೆ ಅದು ಶ್ರೀಮಂತ ಅಂತ ಹೇಳಿದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಈ ಶ್ರೀಮಂತ ದೊಡ್ಡ ದೊಡ್ಡ ಚಕ್ಕುಲಿ ಮಾಡ್ತಾರೆ. ಅದೇ ರೀತಿ ನಮಗೆ ಚಕ್ಕುಲಿ, ಲಾಡು, ಉಂಡೆ ನಮ್ಮ ಶಿರೂರು ಮಾನ್ಯ ಶಿರೂರು ಸ್ವಾಮೀಜಿಯವರು ಅದಕ್ಕೆ ನನಗೆ ಸಹಕಾರ ಕೊಟ್ಟು ಅದು ಥರ ಮಾಡಿದೆ ನಾನು. ಎಲ್ಲ ರೀತಿಯಲ್ಲಿ ಯಾವ ರೀತಿಯೂ ಕೂಡ ನಾನು ತೊಂದರೆ ಆಗುವಾಗ ಯಾವ ರೀತಿಯೂ ಕೂಡ ಒಳ್ಳೆಯ ರೀತಿಯಲ್ಲಿ ನಾನು ಆ ಕೆಲಸವನ್ನು ನಾನು ಮಾಡ್ತಿದ್ದೇನೆ. ಪ್ರತಿಭಟನೆ ಸಿಕ್ಕಾಪಟ್ಟೆ ನಾನು ಮಾಡಿದ್ದೇನೆ.
ಸಾಧಾರಣ ಎಷ್ಟಾಗಿರ್ಬೋದು ಲೆಕ್ಕ ಇಲ್ಲ.
ಯಾವ ಪ್ರತಿಭಟನೆಗೆ ನನಗೆ ಲೆಕ್ಕವಿಲ್ಲ. ಯಾಕಂತ ಹೇಳಿದ್ರೆ ನಾನು ಇವತ್ತು ಮಾಡಿದ್ದೇನೆ, ನಾಳೆ ನನಗೆ ಯಾಕಂತ ನೆನಪು ಮಾಡಿದರೆ ಆ ಪ್ರತಿಭಟನೆಗೆ ವ್ಯಾಲ್ಯೂ ಇಲ್ಲ.
ಹೌದು.
ನಮಗೆ ಪ್ರತಿಭಟನೆ ಅಂತ ಹೇಳಿದರೆ ನಾನು ನನ್ನದಾ ಥಿಯರಿಯಲ್ಲೇ ಹೋಗುದು, ನಾನು ಬೇರೆಯವರು ಹೇಳಿದ್ರೆ ನಾನು ಕೇಳೋದಿಲ್ಲ. ನನ್ನ ಥಿಯರಿಯಲ್ಲಿ ಹೋದರೆ ಅದು ಪ್ರತಿಭಟನೆ ಸಕ್ಸಸ್ ಆಗ್ತದೆ. ಆವಾಗ ನಾನು ಎಲ್ಲ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಫಸ್ಟಿಗೆ ನಾನು ಪ್ರತಿಭಟನೆ ಮಾಡಿದ ಅಮ್ಮಣ್ಣಿ ರಾಮಣ್ಣಿ ರಸ್ತೆ, ಕಂಬಳ ಕಂಬಳ ಗದ್ದೆ ಆಗಿತ್ತು, ಕಂಬಳ ಹೊರೆಯನ್ನು ಬಿಟ್ಟು ನಾನು ಓಡಿಸಿದ್ದೇನೆ. ಅದು ಇವತ್ತಿಗೂ ಕೂಡ ಡಾಮರ್ ರಸ್ತೆ ಉಳಿದುಂಟು, ಅಮ್ಮಣ್ಣಿ ರಾಮಣ್ಣಿ ಮಿಷನ್ ಹಾಸ್ಪಿಟಲ್ ರಸ್ತೆ ಅದು. ಎಲ್ಲ ರೀತಿಯಲ್ಲಿ ನಾನು ಎಲ್ಲ ರೀತಿಯಲ್ಲಿ ಎಲ್ಲ ಇದರಲ್ಲಿ ಕೂಡ ಉಚ್ಚಾರಣೆ ತಗೊಂಡು ಹೋಗ್ತೇನೆ. ಎಲ್ಲ ರೀತಿಯಲ್ಲಿಯೂ ಕೂಡ ಯಾವ ರೀತಿ ಕೂಡ ಇದು ಮಾಡೋದಿಲ್ಲ. ಕೆಲವರನ್ನು ನಾನು ರಸ್ತೆಯಲ್ಲಿ ಬಿದ್ದವರನ್ನು ಈ ಅವರ ಗಡ್ಡ ಗಿಡ್ಡ ಕೂದಲೆಲ್ಲ ತೆಗೆಸಿ ಸ್ನಾನ ಮಾಡಿಸಿ ಅವರನ್ನು ನಾನು ಆಶ್ರಮಕ್ಕೆ ಕರ್ಕೊಂಡು ಹೋಗ್ತೇನೆ. ಯಾಕಂತ ಹೇಳಿದ್ರೆ ಅವರಲ್ಲಿ ಏನೇನೋ ಕಶ್ಮಲಗಳು ಇರ್ತವೆ ಮೇಲೆ ನಮಗೆ ಗೊತ್ತಾಗೋದಿಲ್ಲ. ಅದು ಕೂಡ ನಾನೇ ನಾನು ಖುದ್ದು ನಾನೇ ಅವರಿಗೆ ಸ್ನಾನ ಮಾಡಿಸಿ ಅವರನ್ನು ನಾನು ತಗೊಂಡು ಹೋಗ್ತೇನೆ.
हाँ, मैं रेलवे स्टेशन छोड़ दिया है और मैं एम पी जा रहा हूँ।
ಹ್ಞೂ ನೈ ಮಿಲೆ ನೈ ಮಿಲೆ ತೋ ತುಮ್ ಕ್ಯಾ ಕರೋ ಕ್ಯಾ
हाँ, यहीं मिला सर, यहीं छोड़ दिया मेरे को।
ತುಮ್ ಅಭಿ ಬರಾಬರ್ ಹೋನಾ ठीक है, अभी आता हूँ, उधर आता हूँ, जाओ तुम जाओ.
सही है।
ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತವಾಗಿ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಮಿತ್ರ ಸ್ಕೂಲ್ ಆಫ್ ನರ್ಸಿಂಗ್ನ ಪ್ರಾಂಶುಪಾಲರಾದ ಶ್ರೀಮತಿ ವನಿತಾ ಇವರಿಗೂ ಹಾಗೂ ಮಿತ್ರ ಸ್ಕೂಲ್ ಆಫ್ ಧನ್ಯವಾದಗಳನ್ನು ಸಲ್ಲಿಸುವ ಬಯಸುತ್ತೇನೆ. ಕೊನೆಯದಾಗಿ ಈ ಕಾರ್ಯಕ್ರಮಕ್ಕೆ ಉತ್ತಮ ಸಹಕಾರ ನೀಡಿದ ಪ್ರತಿಯೊಬ್ಬ ಸದಸ್ಯರಿಗೂ ಹೃತ್ಪೂರ್ವಕ ವಂದನೆಗಳು.